ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೂಸಿಸ್ಟ ವ್ಲಾಗ್. ನಮ್ಮಂಥ ವುಮೆನ್ಸ್ಗೆಲ್ಲ ಏನು ಅನಿಸ್ತಿರತ್ತೆ ಅಂದರೆ, ಬೆಳಗ್ಗೆ ಎದ್ರೆ ಯಾವ ಥರ ಟಿಫನ್ ಮಾಡೋದು, ಯಾವ ಥರ ಅಡುಗೆ ಮಾಡೋದು ಅನ್ನೋದೊಂದು ದೊಡ್ಡ ಚಿಂತೆ ಆಗ್ತಿರತ್ತೆ. ನಾವು ಏನೇ ಮಾಡಿದ್ರು ಇದು ಮಕ್ಳಿಗೆ ಇಷ್ಟ ಆಗುತ್ತಾ, ಬಾಕ್ಸ್ ಫುಲ್ ತಿನ್ಕೊಂಬರ್ತಾರೆ ಅನ್ನೋದೇ ಯೋಚನೆ ಆಗ್ತಿರತ್ತೆ. ನಾನು ಮಾಡ್ತಿರೋ ಈ ರೆಸಿಪಿ ನೀವೇನಾದರೂ ಟ್ರೈ ಮಾಡಿದ್ರೆ ಡೆಫಿನೆಟಾಗಿ ಮಕ್ಕಳು ಬಾಕ್ಸ್ ಫುಲ್ ಖಾಲಿ ಮಾಡಿಕೊಂಡು ಮತ್ತೆ ವಾರಕ್ಕೆ ಒಂದ್ಸಲನಾದರೂ ಈ ಥರ ಮಾಡಿಕೊಡಿ ಮಮ್ಮ ಅಂತ ಕೇಳೇ ಕೇಳ್ತಾರೆ. ನಾನಿವತ್ತು ಮಾಡ್ತಾ ಇರೋದು ಈಸಿಯಾಗಿ ಕ್ವಿಕ್ಕಾಗಿ ಆಗುವಂತಹ ದಾಲ್ ಕಿಚಡಿ. ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ನೀವೇನಾದರೂ ಲೇಟಾಗಿದ್ದರೆ ಇದನ್ನು ಒನ್ ಪಾಟ್ ರೆಸಿಪಿಲೇ ಮಾಡಬಹುದು. ಈಗ ಹೇಗೆ ಮಾಡ್ದು ಅಂತ ನೋಡೋಣ. ನಾನು ಇದಕ್ಕೆ ಒಂದು ಹಂಡ್ರೆಡ್ ಗ್ರಾಮಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದೇ ಥರ ನೀವು ರೈಸ್ ತೊಗೋಬೋದು. ನಾನು ತೋರಿಸಿರೋ ಮೆಸರ್ಮೆಂಟಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ಸೆವೆನ್ ಟು ಏಯ್ಟ್ ಮೆಂಬರ್ಸ್ ನೀವು ತಿನ್ಬೋದು. ಹಾಗೆ ಒಂದು ಹಂಡ್ರೆಡ್ ಗ್ರಾಮಷ್ಟು ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ಟ್ವೆಂಟಿ ಗ್ರಾಮಷ್ಟು ನಾನು ಮೈಸೂರು ಬೇಳೆ ತೊಗೊಂಡಿದ್ದೀನಿ, ಅಥವಾ ಕೆಂಪು ಬೇಳೆನಾದರೂ ಅಂತಾರೆ, ಮಸೂರ್ ದಾಲ್ ಅಂತ ಕರೀತಾರಲ್ವ. ಸೊ ಅದನ್ನು ತೊಗೊಂಡು ಒಂದು ಎರಡು ನಿಮಿಷ ಅದನ್ನು ನೀಟಾಗಿ ತೊಳ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ನೆನೆಸ್ಲಿಕ್ಕೆ ಇಡಬೇಕಾಗತ್ತೆ. ನಿಮ್ಗೇನಾದರೂ ನೆನೆಸ್ಲಿಕ್ಕೆ ಟೈಮ್ ಇಲ್ಲ ಅಂದರೆ ಹಾಗೆ ತೊಳೆದು ಕೂಡ ನೀವು ಇಡ್ಬೋದು. ಅಟ್ಲೀಸ್ಟ್ ಒಂದು ಐದು ನಿಮಿಷನಾದರೂ ನೆನೆ ಇಡಬೇಕಾಗತ್ತೆ. ಈಗ ಇದನ್ನು ಎರಡರಿಂದ ಮೂರು ಸಲ ತೊಳ್ಕೊಂಡು ಒಂದು ಐದರಿಂದ ಆರು ನಿಮಿಷ ನಾವು ನೆನೆ ಇಡ್ತಾ ಇದ್ದೀನಿ. ಇವನ್ ಒಗ್ಗರಣೆ ಮಾಡ್ಕೊಳ್ಳೋಷ್ಟೆಲ್ಲ ಇದು ನೀಟಾಗಿ ನೆನ್ಬಿಟ್ಟಿರತ್ತೆ. ಬೇಕಿದ್ರೆ ಇದಕ್ಕೆ ನೀವು ಹೆಸರು ಬೇಳೆ ಕೂಡ ಹಾಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒನ್ ಪಾಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಒಂದು ಕುಕ್ಕರ್ ತೊಗೊಂಡು ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಎಣ್ಣೆ, ಹಾಗೆ ಒಂದು ಟೀ ಸ್ಪೂನಷ್ಟು ನಾನು ತುಪ್ಪ ಆ್ಯಡ್ ಮಾಡ್ಕೋತಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಕರಿಬೇವು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಹಿಂಗೆ ಕೂಡ ಹಾಕೊಬೇಕಾಗತ್ತೆ. ಹಿಂಗೆ ಮಿಸ್ ಮಾಡಲೇಬೇಡಿ, ತುಂಬ ರುಚಿ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಸ್ಲೇಸಲ್ಲಿ ಕಟ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ನಾಲ್ಕರಿಂದ ಐದು ನಾನು ಗೋಡಂಬಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಗೋಡಂಬಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಒಂದು ಎರಡು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಬೋದು. ಕೆಲವ್ರಿಗೆ ಇಷ್ಟ ಆಗದಿಲ್ದವ್ರು ಇದನ್ನು ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಕೊಬೋದು. ಈಗ ಒಂದು ಐವತ್ತು ಗ್ರಾಮ್ ಅಷ್ಟು ನಾನು ಹಸಿ ಬಟಾಣಿ ಹಾಕೋತಾ ಇದ್ದೀನಿ, ಅಥವಾ ನೀವು ನೆನೆಸಿಟ್ಟು ಬಟಾಣಿ ಕೂಡ ಹಾಕೋಬೋದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗ. ಈಗ ಖಾರಕ್ಕೆ ಒಂದು ಟೀ ಸ್ಪೂನ್ ಅಷ್ಟು ನಾನು ಖಾರದ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನದ ಪುಡಿ, ಹಾಗೆ ಒಂದು ಸ್ಪೂನ್ ಅಷ್ಟು ನಾನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ನೀವು ಗರಂ ಮಸಾಲ, ಚಿಕನ್ ಮಸಾಲ ಯಾವುದೇ ಕಾರಣಕ್ಕೂ ಇದಕ್ಕೆ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ಚೆನ್ನಾಗಿ ಕಲಿಸ್ಕೊಂಡು ರಸ ಮಾತ್ರ ಹಾಕೋಬೇಕಾಗತ್ತೆ. ನಾನು ಇದೊಂದು ಏಳರಿಂದ ಎಂಟು ಜನ ತಿನ್ನೋಷ್ಟು ಮಾಡ್ತಿರೋದ್ರಿಂದ ನೀವು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ಹಾಕೊಂಡ್ರೆ ಸಾಕಾಗತ್ತೆ. ಈಗ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ಸೈಡಲ್ಲಿ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದು ನೀಟಾಗಿ ರೆಡಿ ಆಗಿದೆ. ಈಗ ನಾವು ತೊಳೆದು ನೆನೆಸಿಟ್ಟಂತಹ ಅಕ್ಕಿ ಏನಿರುತ್ತೆ ಈಗ ಹಾಕೋಬೇಕಾಗತ್ತೆ. ಮೊದಲೇ ಹೇಳ್ದಂಗೆ ನೀವು ಹೆಸರು ಕಾಳು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಅಕ್ಕಿ ಬೇಳೆ ಎಲ್ಲ ಹಾಕಾದ್ಮೇಲೆ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ನೀರನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕೋಬೇಕಾಗತ್ತೆ. ಅಂದರೆ ಒನ್ ಇಷ್ಟು ಟೂ ಮೆಸರ್ಮೆಂಟಲ್ಲಿ ನಾವು ಹಾಕೋದಿದ್ರೆ ಇದಕ್ಕೆ ಒನ್ ಇಷ್ಟು ತ್ರೀ ಮೆಸರ್ಮೆಂಟಲ್ಲಿ ಆ್ಯಡ್ ಮಾಡಬೇಕಾಗತ್ತೆ ನೀರನ್ನ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಉಪ್ಪು ಹಾಕಿದ್ಮೇಲೆ ಒಂದು ಮಿಕ್ಸ್ ಕೊಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ನಿಮಗೆ ಬೇಕು ಅಂದರೆ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಕುದೀತಾ ಇದೆ, ನೀವೇ ನೋಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒನ್ ಟೀ ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ತಗೋಬೇಕಾಗತ್ತೆ, ಜಾಸ್ತಿ ಬೇಡ. ವಿಸಿಲ್ ಎಲ್ಲ ಕೂಲ್ ಆಗಿದೆ. ಈಗ ಲಿಡ್ ಓಪನ್ ಮಾಡೋಣ. ನೋಡಿದ್ರಲ್ಲ ಎಷ್ಟು ಸಖತ್ತಾಗಿ ಹಾಗೆ ಪರ್ಫೆಕ್ಟಾಗಿ ಆಗಿದೆ. ತುಂಬ ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಒನ್ ಪೋಟ್ ರೆಸಿಪಿ ಅಂತಲೇ ಹೇಳ್ಬೋದು ಈ ದಾಲ್ ಕಿಚಡಿ. ಟೇಸ್ಟ್ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಮಕ್ಕಳು ಬಾಕ್ಸ್ಗಂತೂ ಹಾಕಿದ್ರೆ ಅವ್ರು ಲೈಕ್ ಬಿಸಿಬೇಳೆ ಬಾತ್ಗಿಂತ ತುಂಬ ಚೆನ್ನಾಗಿರುತ್ತೆ. ಇವನ್ ಮಾರ್ನಿಂಗ್ ಏನು ಮಾಡಬೇಕು ಅನ್ನೋ ತಲೆನೋವಿದ್ರೆ ಈ ರೆಸಿಪಿನ ನೀವು ಡೆಫಿನೆಟಾಗಿ ಟ್ರೈ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ Dal khichdi ready to serve. ತುಂಬ ಈಸಿಯಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬಾಕ್ಸ್ಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ದಾಲ್ ಕಿಚಡಿ ಎಷ್ಟು ಈಸಿಯಾಗಿ ಮಾಡಬಹುದು ಅಂತ. ನಾನು ಮಾಡಿದಂತಹ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ದಾಲ್ ಕಿಚಡಿ ಯಾರಿಗೆಲ್ಲ ಫೇವ್ರೇಟ್ ಅಂಥವ್ರಿಗೆ ಇದನ್ನು ಶೇರ್ ಮಾಡೋದಂತೂ ಮರಿಲೇಬಾರ್ದು. Thank you for watching. Love you all. Bye.